karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಿನ್ನೆ ಕೂಡ ನಾನು KBGN ರೈತರು ಯಾರು ಕೃಷ್ಣಾ ಮೇಲ್ದಂಡೆ ಯೋಜನೆ, ಆ ರೈತರು ಕರ್ಸಿಸ್ಬಿಟ್ಟು ಅವ್ರದ್ದು ಕೂಡ ನಿಮ್ಕಿನ್ನ ದೊಡ್ಡ ಸಮಸ್ಯೆ ಇದೆ. 73,000 ಎಕರೆ ಒಂದ್ ಕಡೆ, 50,000 ಒಂದ್ ಕಡೆ, ಕ್ಯಾನಲ್ಗೆ 73,000 ಕಡೆ ಮುಳುಗಡೆ ಬರುತ್ತೆ. ಅವ್ರಿಗೆ ಏನ್ ತೀರ್ಮಾನ ಮಾಡ್ಬೇಕು ಅನ್ನೋದು ಕೂಡ ಇದೆ. ಈಗ ಮೇಕೆದಾಟು ಯೋಜನೆ, ಅದಕ್ಕೂ ಕೂಡ ಯಾವ ರೀತಿ ಅಕ್ವಿಷನ್ ಮಾಡ್ಬೇಕು ಅಂತಿದೆ. ಇದು ಬರೀ ಬೆಂಗಳೂರು ಸುತ್ತಮುತ್ತಲು ಈಗ ಇದಕ್ಕೆ BDA acquisition ಆಗಿದೆ. ಏನ್ ತೀರ್ಮಾನ ಆಯ್ತು? ಎಲ್ಲ ಕೋರ್ಟ್ಗೆ ಹೋದ್ರು, ಕೊನೆಗೆ ಸುಪ್ರೀಂ ಕೋರ್ಟ್ ಅವ್ರು ತೀರ್ಮಾನ ಮಾಡಿದ್ರು. ಏನ್ ಮಾಡಿದ್ರು? ನಾನು ಹೊಸದಾಗಿ ಯಾವ್ದು ನಾನು ಮಾಡಕ್ ಹೋಗ್ತಾ ಇಲ್ಲ. ಈಗ ನೈಸ್ ಅವರು ಕೂಡ ನೋಟಿಫಿಕೇಶನ್ ಮಾಡಿದ್ದಾರೆ. ಯಾಕೆ ನೈಸ್ ನೋಟಿಫಿಕೇಶನ್ ವಜಾ ಮಾಡಕ್ಕಾಗ್ಲಿಲ್ಲ? ಕಾನೂನಲ್ಲಿ ಬೇಕಾದಷ್ಟು ಚೌಕಟ್ಟಿದೆ. ಹಿಂದೆ ಸ್ಪೆಸಿಫಿಕ್ ನೋಟಿಫಿಕೇಶನ್ ಮಾಡಿದ್ರೆ ಅದನ್ನ ರೇಟು ಅವತ್ತಿನ ಕಾಲಕ್ಕೆ ರೇಟ್ ಕೊಡ್ಬೇಕು ಅಂತಾನೆ ಸುಪ್ರೀಂ ಕೋರ್ಟ್ ಆರ್ಡರ್ ಕೂಡ ಇದೆ. ಆದ್ರೆ ನಾನು ಇವತ್ತು ಬೇರೆಯವ್ರಿಗೆ ನಾನು ಇದನ್ನೆಲ್ಲ ಮಾಡೋಂತ ಸಂದರ್ಭದಲ್ಲಿ ಈಗ ಪೆರಿಫರಲ್ ರಿಂಗ್ ರೋಡ್ಗೆ ಉತ್ತರ ಭಾಗದಲ್ಲಿ ಏನ್ ಪೆರಿಫರಲ್ ನೈಸು ಆ ಕಡೆ ಏನ್ ರೋಡ್ ಇದೆ, ಅದಕ್ಕೆ ನಾನು ಮೊನ್ನೆ ತೀರ್ಮಾನ ಮಾಡಿ ಕೋರ್ಟಲ್ಲಿ ಒಂದು ತೀರ್ಮಾನ ಇದ್ರು ಕೂಡ ರೈತರು ಹಾಳಾಗಬಾರ್ದು, ರೈತರಿಗೆ ಏನಾದ್ರು ಒಂದು ಪರಿಹಾರ ಕೊಡ್ಬೇಕು ಅಂತೇಳಿ ಅವ್ರಿಗೆ ಜಮೀನ್ ಕೊಡೋ ಬೇಕಾದವ್ರಿಗೆ ಇಷ್ಟು ಪರ್ಸೆಂಟ್ ಜಮೀನು, ಕಮರ್ಷಿಯಲ್ ಬೇಕಾದವ್ರಿಗೆ ಒಂದ್ ರೇಟು, ರೆಸಿಡೆನ್ಷಿಯಲ್ ಬೇಕಾದವನ್ಗೆ 40%, ಕಮರ್ಷಿಯಲ್ ಒಂದ್ ರೇಟು, ಒಬ್ಬಂಗೆ ಡಬಲ್ ಪ್ರೈಸು ಅಂತೇಳಿ ಒಂದು ತೀರ್ಮಾನ ಮಾಡಿ ಒಂದು ಡಿಸಿಷನ್ ಕೊಟ್ಟಿದ್ದೀನಿ. ಈಗಾಗಲೇ ಬಂದು ರೈತರುಗಳೆಲ್ಲ ದುಡ್ಡಿಸ್ಕೊಂಡು ಅದಕ್ಕೆ 27,000 ಕೋಟಿ ರೂಪಾಯಿ ಸಾಲ ತೆಗೆದುಕೊಂಡು ಅದನ್ನ ನಾವು ಮಾಡ್ತಾ ಇದ್ದೀವಿ. ಇಲ್ಲೂ ಕೂಡ ಇವತ್ತು ನಾನು ನಮ್ಮ ಆಫೀಸರ್ಸ್ ಹತ್ರ ಎಲ್ಲ ಮಾತಾಡಿ ಇದಕ್ಕೂ ಕೂಡ ಸಾಲ ತೆಗೆದುಕೊಂಡು ಸುಮಾರು 10,000 ಕೋಟಿ ರೂಪಾಯಿ ಸಾಲ ತೆಗೆದುಕೊಂಡು ನಿಮ್ಮಲ್ಲೂ ಕೂಡ ಸುಮಾರು 70% ಜನ, 30% ನೀವು ಅರ್ಜಿ ಕೊಟ್ಟಿದ್ದೀರಿ, ಇದು ಆಗುದಿಲ್ಲ, ನೀವು ಯಾರು ಬಂದಿದ್ದೀರಿ ನೀವು ಆಗುದಿಲ್ಲ ಅಂತ ನೀವು ಅರ್ಜಿ ಕೊಟ್ಟಿದ್ದೀರಿ. ನಾನು ಇಲ್ಲ ಅಂತ ನಾನು ಹೇಳುದಿಲ್ಲ. 70% ಇನ್ಕ್ಲೂಡಿಂಗ್ ಕುಮಾರಸ್ವಾಮಿ ಧರ್ಮಪತ್ನಿ ಸೇರಿ ನಮ್ಗೆ ಕಾಂಪನ್ಸೇಷನ್ ನಮ್ ಕೈಯಲ್ಲಿ ನೇರವಾಗಿ ಕೊಡಿ ಅಂತ ಅವರು ಕೂಡ, ಅವರು ಅವ್ರ ಮಗ ಇಬ್ರು ಕೂಡ ಲೆಟರ್ನ ಕೊಟ್ಟಿದ್ದಾರೆ. ಏನಪ್ಪ, ಅವರು ಕೂಡ ಕೊಟ್ಟಿದ್ದಾರೆ. ನಿಮ್ ರೈತರು ನಾನು ಇದು ನಮ್ಗೆ ನಿಮ್ಗೆ ಅಕ್ವಿಷನ್ ಮಾಡಕ್ಕೆ ಒಂದ್ ಎಕರೆನೂ ನಮ್ಗೆ ಅವಶ್ಯಕತೆ ಇಲ್ಲ. ಬಟ್ ಈಗ ನಾನು ಬಿಡೋ ಸ್ಟೇಜಲ್ಲಿ ಇಲ್ಲ. ನಾನ್ ಬಿಟ್ಟು ಯಡಿಯೂರಪ್ಪನ ತರ ಜೈಲಿಗೆ ಹೋಗಕ್ಕೆ ನಾನಂತೂ ತಯಾರಿಲ್ಲ. ಡಿನೋಟಿಫಿಕೇಶನ್ ಮಾಡಿ ನಾನು ನಿಮ್ಗೆ ಏನ್ ಸಹಾಯ ಮಾಡ್ಬೇಕು, ಯಾವ ರೀತಿ ಪರಿಹಾರ ಕೊಡ್ಬೇಕು ಅದನ್ನ ನಾನು ಇವತ್ತು ಚರ್ಚೆ ಮಾಡ್ತೀನಿ.
ಹಿಂದೆ ಇದ್ದ ಸರ್ಕಾರ ಕೈ ಬಿಟ್ರಲ್ಲ, ನೀವು ಬಿಡ್ರಣ.
ಚರ್ಚೆ ಮಾಡ್ತೀನಾ?
ಹಿಂದೆ ಇದ್ದ ಸರ್ಕಾರ ಕೈ ಬಿಟ್ರ ಕುಮಾರಸ್ವಾಮಿ ಕೃಷ್ಣ ಮಾತಾಡ್ತಿದ್ರು, ಕೈ ಬಿಟ್ರು, ನೀವು ಕೈ ಬಿಡಿ.
ಯಾವ ಯಾವ ಯಾರು ಯಾರು ಬರ್ಲಿಲ್ಲ.
ರೈತರೆಲ್ಲ ಹೋಗಿಲ್ವಲ್ಲ ಕೃಷ್ಣಾಗೆ?
ಯಾವ ಯಾವ ಕೃಷ್ಣನೂ ಬರ್ಲಿಲ್ಲ, ಯಾರು ಬರ್ಲಿಲ್ಲ.
ಕರ್ದಿದ್ರು, ನಾವೆಲ್ಲ ಹೋಗಿದೀವ.
ಈಗ ಆಯ್ತು, ಈಗ ಅವ್ರಿಗೆ ದೊಡ್ಡ ದೊಡ್ಡ ಸ್ಥಾನ ಅವರೆಲ್ಲ ನೀವು ಬಿಡಿಸ್ಕೊಳ್ಳಿ ಅವ್ರ ಕೈಯಲ್ಲಿ.
ಇಷ್ಟು ಹೇಳ್ತೀನಿ ನಾನು. ನನ್ನ ಕೈಲಿ ಕೂತ್ಕೊಂಡು ಚರ್ಚೆ ಅದು ಆಗಿಲ್ಲ ರೀ, ಅದು ಆಗಿಲ್ಲ. ಕೋರ್ಟಲ್ಲಿ ದೇವನಹಳ್ಳಿ ಅಕ್ವಿಷನ್ ಮಾಡಿದ್ರು
ನಿಮ್ ಸಹಾಯ ನಮ್ಗೆ ಬೇಕಿಲ್ಲ ಸರ್, ನಮ್ ಭೂಮಿ
ಆಯ್ತು, ನೋಡೋಣ ನೋಡಪ್ಪ.
ಭೂಮಿ ಬಿಡ್ರಿ.
ಕಾನೂನು ಚೌಕಟ್ಟಲ್ಲಿ ನಾನು ಹೇಳ್ತಾ ಇದ್ದೀನಿ ಕೇಳಿದೆ, ಸ್ವಲ್ಪ ಹೇಳ್ತೀನಿ. ಕಾನೂನು ಚೌಕಟ್ಟಲ್ಲಿ ನಿಮ್ಗೆ ಏನ್ ಸಹಾಯ ಮಾಡಕ್ಕಾಗ್ತದೆ ಮಾಡ್ತೀನಿ. ನಿಮ್ಗೆ ಒಳ್ಳೇದ್ ಮಾಡಿದ್ರು ನಾ ಕೆಟ್ಟದ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಸರ್ ನಿಲ್ಸ್ತೀರಾ ಸರ್?
ಒಳ್ಳೇದ್ ಮಾಡ್ತೀನಿ, ನೀವು ತೀರ್ಮಾನ ಮಾಡ್ಕೊಳ್ಳಿ.
ಸರ್ ಅಪ್ಪ ನಿಲ್ಸ್ತೀರಾ?
ನಿಮ್ಮೆಲ್ಲರಿಗೂ ನಮಸ್ಕಾರ.
ಸಹಾಯ ಕೇಳ್ತೀವಿ, ಇಲ್ಲ.